ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ. ಎಲ್ಲಿ ಮಹಿಳೆಯರಿಗೆ ಮರ್ಯಾದೆ ಗೌರವಗಳಿದೆಯೋ ಅಲ್ಲಿ ಸಾಕ್ಷಾತ್ ಭಗವಂತ ಇರ್ತಾನೆ ಅಂತೇಳಿ ಇವತ್ತು ಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಬಹಳ ಪ್ರೀತಿಯಿಂದ ಆರಾಧನೆ ಮಾಡಿದ್ದೀರಿ. ಅದು ಅವರವರ ನಂಬಿಕೆಗೆ ಬಿಟ್ಟಂತ ವಿಚಾರ. ಕೆಲವು ಜನ ಆಂಜನೇಯನ ವ್ರತ ಮಾಡ್ತಾರೆ, ಕೆಲವು ಜನ ಸುಬ್ರಹ್ಮಣ್ಯ ಸ್ವಾಮಿ ವ್ರತ ಮಾಡ್ತಾರೆ, ಕೆಲವು ಜನ ವಿಘ್ನೇಶ್ವರ, ಹೀಗೆ ಅವರವರ ಭಾವನೆಗೆ ಬಿಟ್ಟಂಥದ್ದು. ಆದರೆ ಇವೆಲ್ಲ ದೇವರುಗಳನ್ನ ಪೂಜೆ ಮಾಡಬೇಕು ಅಂತ ಹೇಳ್ಕೊಟ್ಟವ್ರು ಕೆಲವು ಜನ, ನಾವು ಮಾಡ್ತಾ ಇದ್ದೀವಿ. ಆದರೆ ಹೇಳ್ಕೊಡದೇ ಇರುವಂತ ಕೆಲವು ದೇವರುಗಳವರೇ ಮನೇಲಿ. ಯಾರವರು ಅಂದ್ರೆ ನಮ್ಮ ತಾಯಿ ತಂದೆಯರು. ನಿಜವಾಗ್ಲೂ ತಾಯಿ ತಂದೆಯರ ಸೇವೆ ಮಾಡದವರು ದೇವಸ್ಥಾನಗಳಿಗೆ ಹೋಗುವಂತ ಅವಶ್ಯಕತೆನೇ ಇಲ್ಲವಂತೆ ನೋಡಿ. ತಾಯಿ ತಂದೆ ಸೇವೆ ಮಾಡದಂಥವರು ದೇವರುಗಳಿಗೆ ತಿರುಗಬೇಕಾದಂತ ಅವಶ್ಯಕತೆನೇ ಇಲ್ಲ. ಯಾರೋ ಒಬ್ರು ಹೇಳ್ತಿದ್ರು, ಪ್ರತಿ ವಾರ ಹಣ್ಕಾಯಿ ತಕಂಡ್ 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 ಶನಿದೇವ್ರ ದೇವಸ್ಥಾನಕ್ಕೆ ಹೋಯ್ತಾರಲ್ಲ ಅಂದ್ರೆ ಅವರಿಗೆ ಭಯ ಜಾಸ್ತಿ, ಜೀವನದಲ್ಲಿ ಭಯ ಹೆಚ್ಚಾಗಿದೆ ಅಂತ ಅರ್ಥ. ದೇವ್ರ ಮನೇಲೂ ಇದ್ದಾರೆ, ಯಾರು ತಾಯಿ ತಂದೆ ಅತ್ತೆ ಮಾವ ಎಲ್ಲ ಇದ್ದಾರೆ. ಆದ್ರೂ ಕೂಡ ದೇವರುಗಳನ್ನ ಸುತ್ತಾ ಇದ್ದಾವೆ, ನಾವು ಹುಡುಕ್ತಾ ಇದ್ದೇವೆ. ಅಲ್ಲೆಲ್ಲೋ ಇದ್ದಾನೆ ದೇವರು, ಇಲ್ಲೆಲ್ಲೋ ಇದ್ದಾನೆ ದೇವರು. ದೇವರು ಇದ್ದಾನೆ ನಿಜ, ಅವನು ನಿರಾಕಾರ ರೂಪಿ, ಯಾರ ಕಣ್ಣಿಗೂ ಕಾಣೋದಿಲ್ಲ. ಆದ್ರೆ ಕಾಣುವ ದೇವರಿದ್ದಾರೆ, ಅವರೇ ತಾಯಿ ತಂದೆ, ಅವರೇ ಹೆತ್ತವರು. ನೋಡಿ, ಹೆತ್ತ ಮಕ್ಕಳು ಇವತ್ತು ತಾಯಿ ತಂದೆಯರನ್ನ ಎಷ್ಟೊಂದು ಕನಿಷ್ಠವಾಗಿ ಕಾಣ್ತಾ ಇದ್ದಾರೆ ಅಂದ್ರೆ, ಇವೆಲ್ಲಾರು ತಿರುಗಾಡ್ಕೊಂಡು ನೋಡಿ, ಮಹಾವೀರ ಸರ್ಕಲ್ ಅಲ್ಲಿ ಒಬ್ಬಮ್ಮ ಭಿಕ್ಷೆ ಬೇಡ್ತಾ ಇದ್ಲು. ಕೆಲವು ಜನ ಭಿಕ್ಷೆ ಬೇಡವ್ರಿಗೆ ಹಣ ಕೊಡಬೇಡಿ ಅಂತ ನಾವೇ ಹೇಳ್ತೀವಿ. ಹುಡುಗರಿಗೆ, ಸಣ್ಣ ಮಕ್ಕಳಿಗೆ ಅವಕ್ಕೇನಾದ್ರೂ ಭಿಕ್ಷೆ ಕೊಟ್ರೆ ಅವ್ರು ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ, ಕೊಡಬೇಡಿ ಅಂತ ನಾವೇ ಹೇಳ್ತೀವಿ. ಆದ್ರೆ ಈ ತಾಯಿ ವಯಸ್ಸಾ ಜೀವ, ಕೈಲೊಂದು ಬುತ್ತಿ ಹಿಡಿದವಳೆ, ಬೇಡ್ತಾ ಇದ್ದಾಳೆ. ಬೆಳಗ್ಗೆ 7 ಗಂಟೆಗೆ ಆ ಸಿಗ್ನಲ್ ಅಲ್ಲಿ ನಿಂತ್ಕೊಂಡು ಎಲ್ಲರ ಹತ್ರನೂ ಕಾಸು ಕೇಳ್ತಾವಳೆ. ನಾನು ಸಿಗ್ನಲ್ ಬಿದ್ದಿತ್ತಲ್ಲ, ನಾನು ಸೈಡ್ಗೆ ಕರೆದು ಕೇಳಿದೆ, ಯಾಕವ್ವ ಮನೇಲಿ ಯಾರು ಇಲ್ವಾ, ಅಮ್ಮ ಗಂಡು ಮಕ್ಳು ಇಲ್ವವ ಅಂದ್ರೆ, 3 ಜನ ಮಕ್ಳವ್ರು ಕಣಪ್ಪ, ಒಬ್ಬ ಲಾಯರು ಮಂಡ್ಯದಲ್ಲಿ ಅವನೇ, ಇನ್ನಿಬ್ಬರು ಮೇಷ್ಟ್ರು ಕಣಪ್ಪ ರಾಮನಗರದಲ್ಲಿ ಇಬ್ಬರವ್ರೆ. ನಾನು ನೀನೆಲ್ಲಿದ್ದೀಯವ ಅಂತ ಅಂದೊತ್ತಿಗೆ, ನಾನಿಲ್ಲೇ ಊರಲ್ಲಿ ಒಂದು ಸಣ್ಣ ಗುಡಿಸ್ಲದೆ ಕಣಪ್ಪ ಅಲ್ಲಿದ್ದೀನಿ ಅಂತ ಅಂದ. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯ್ತು. ಏನ್ ಆಶ್ಚರ್ಯ ಅಂದ್ರೆ, ಆ ಯಮ್ಮ ಯಾಕವ್ವ ನಿನ್ನ ಮಕ್ಳು ಅನ್ನ ಹಾಕೋದಿಲ್ವಾ ಅಂದ್ರೆ, ಪಾಪ ಅವ್ರ ಪಾಡ್ಗವ್ರ ಅನ್ನ ಉಡ್ಸ್ಕೊ ಉಣ್ಲಿ ಕಣಪ್ಪ, ನನಗೇನ್ ತಂದು ಕೊಡೋದು ಬೇಡ, ಯಾವತ್ತಾರು ಒಂದಿನ ಅವ್ವ ಅಂತ ಮಾತಾಡಿಸ್ಬಿಟ್ರೆ ಸಾಕು ಕಣಪ್ಪ ನನಗೆ, ಅದೇ ನನಗೆ ಸಂತೋಷ. ಅವ್ರ ಅವ್ವ ಅಂತ ಮಾತಾಡ್ಸಿದ ದಿನ ನಾನು ಪ್ರಾಣ ಬಿಟ್ಬಿಡ್ತೀನಿ ಕಣ್ ಮಗನೇ ಅಂತ.
ಯಾಕವ್ವ ನಿನ್ನ ದೂರ ಮಾಡ್ಬಿಟ್ಟು ಹೋಗಿದ್ದಾರೆ ಅಂದ್ರೆ, ನಾನೇನು ಮಾಡಿಲ್ವಂತೆ ಕಣಪ್ಪ, ಆಸ್ತಿ ಮಾಡ್ಲಿಲ್ಲ, ಅಂತಸ್ತು ಮಾಡ್ಲಿಲ್ಲ ಅಪ್ಪ, ಗಾರೆ ಕೆಲಸ ಮಾಡಿ ಮಕ್ಕಳು ಓದಿಸ್ತೆ ಕಣಪ್ಪ. ಇವತ್ತು 2 ವರ್ಷ ಆಗದೆ ನನ್ನ ಮನೆಗೆ ಬಂದು ಒಬ್ಬ ಮಕ್ಕಳು ಬರೋದಿಲ್ಲ ಕಣಪ್ಪ. ನಮ್ಮ ಯಜಮಾನ್ರ ತಿಥಿಗೆ ಮಾರ್ಲಮಿ ಹಬ್ಬದಲ್ಲಿ ಅವ್ರವ್ರ ಮನೇಲೆ ಎಡೆ ಇಕ್ಕತ್ತಾರೆ, ನನ್ನ ಒಂದಿನ ಕರೀದಿಲ್ಲ ಮಗ. ನಾನು ಏನೋ ಸರ್ಕಾರದವ್ರು ಒಂಚೂರು ಅಕ್ಕಿ ಕೊಡ್ತಾರೆ ತಕೊಂಡು ಜೀವನ ಮಾಡ್ತಾ ಇದ್ದೀನಿ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಅವ್ರ ಮಕ್ಕಳು ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ಲಿ, ಪ್ರಯೋಜನ ಏನವ? ಏನ್ ಪ್ರಯೋಜನ? ತಾಯಿಗಂತೂ ತನ್ನಾಗದೆ ಹೋದ್ಮೇಲೆ ಏನ್ ಪ್ರಯೋಜನ? ದೊಡ್ಡ ದೊಡ್ಡ ಕೆಲಸದಲ್ಲಿ ಇರ್ತಾರೆ, ಅವ್ರವನಿಗೊಂಚೂರು ಜಾಗ ಕೊಡೋದಿಲ್ಲ ವಯಸ್ಸಾದವರು ಅಂತ. ಒಬ್ಬಮ್ಮ ಮೈಯೆಲ್ಲ ಈ ಕಣ್ಣಂತವಿಂದೆಲ್ಲ ಗಾಯ ಆಗ್ಬಿಟ್ಟಿತ್ತಂತೆ, ಕಜ್ಜಿ ತರ ಆಗ್ಬಿಟ್ಟಿತ್ತು, ವಾಸಿ ಆಗಿತ್ತದು. ಕತೆ ಕೇಳಿಸ್ಕೊಳ್ಳಿ ದಯಮಾಡಿ, ಆ ಮಗುನ್ ಸುಮ್ಮನಿರ್ಸಿ ಒಂದ್ 5 ನಿಮಿಷ. ಆ ತಾಯಿಗೆ ಮಗ ಏನಾದ್ರೂ ಸ್ಕೂಲ್ಗೆ ಹೋದಾಗ ಆ ಮಗ ಬೈತಿದ್ನಂತೆ ಅವ್ರ ಅವನಿಗೆ, ಏನಂತವ್ವ ನೀನ್ ಮಾತ್ರ ಸ್ಕೂಲ್ಗೆ ಬರ್ಬೇಡ, ಅಪ್ಪ ಬೇಕಾದ್ರೆ ಬರ್ಲಿ, ನೀನ್ ಬರ್ಬೇಡ. ಅವ್ರವ್ವ ಯಾಕಪ್ಪ ನನ್ನ ಮೈ ನನ್ನ ಇದು ಮೈ ಮುಖ ಎಲ್ಲ ಸುಟ್ಟೋಗದೆ ಅಂತಲ, ನೀನ್ ಯಾತ್ಕೋ ಏನೋ, ನೀನ್ ಬಂದ್ರೆ ನನ್ಗೆ ಇಷ್ಟ ಆಗಲ್ಲ, ಜನಗಳೆಲ್ಲ ಆಡ್ಕತ್ತಾರೆ, ಬೇಡ ಬರ್ಬೇಡ ನೀನು, ಬರ್ಬೇಡ ನೀನು ಅಂತ ಮಗ ಎದುರಿಸ್ತಿದ್ದ. ಮನೆಗೆ ಬಂದು ಊಟ ಹಾಕುವಾಗ್ಲೂ ಕೂಡ ಅಷ್ಟೇ, ಅವ್ರವನ್ ಮುಖ ನೋಡ್ಕೊಂಡ್ರೆ ಬೇಜಾರ್ ಮಾಡ್ಕತ್ತಿದ್ದ, ಥೂ ನಮ್ಮವ್ವ ಇಂಥ ಕುರೂಪಿ ಅಲ್ಲ ಅಂತ. ದುರಂಕಾರದ ಮಕ್ಕಳಿಗೆ ಈ ತರ ಸ್ಥಿತಿ ಬರೋದು. ಪ್ರೀತಿ ಪಟ್ಟ ಮಕ್ಕಳಿಗೆ ಅವ್ರ ತಾಯಿ ಏನೇ ಆಗಿರ್ಲಿ, ಅವ್ರ ತಾಯಿ ಸರ್ವಸ್ವನೇ. ಆಗ ಒಂದಿನ ಏನಾಗೋಯ್ತು, ಯೂನಿಯನ್ ಡೇ ನಡೀತಾ ಇತ್ತು ಕಾಲೇಜಲ್ಲಿ. ಆಗ ಹೇಳ್ದ, ಅಪ್ಪ ಅವನು ಮಾತ್ರ ಕರ್ಕೊಬರ್ಬೇಡ, ನೀನ್ ಬೇಕಾದ್ರೆ ಬಾ, ಅವ್ವ ಮಾತ್ರ ನನ್ನ ಡ್ಯಾನ್ಸು ನನ್ನ ಪ್ರೋಗ್ರಾಮ್ ನೋಡಕ್ ಬರಬಾರ್ದು. ಆದ್ರೂ ಗಂಡನ್ಗೆ ಹೇಳಿದ್ಲು, ನನಗೂ ಆಸೆ ಇಲ್ವೇನ್ರಿ, ನನ್ನ ಮಗನ ನೃತ್ಯ ನೋಡ್ಬೇಕು, ಡ್ಯಾನ್ಸ್ ನೋಡ್ಬೇಕು, ಅವ್ನು ಹೆಂಗ ಆಡ್ತಾನೆ, ಹೆಂಗ್ ನುಡಿ ಮಾತಾಡ್ತಾನೆ ನೋಡ್ಬೇಕಣ್ರಿ ಅಂದಾಗ, ಒಂದು ಕೆಲಸ ಮಾಡು, ನೀನು ಬಂದು ಹಿಂದ್ಗಡೆ ಸಾಲಲ್ಲಿ ಕೂತ್ಕೊಬಿಡು, ನಾನು ಮುಂದ್ಗಡೆ ಹೋಗಿ ಕೂತ್ಕೊತೀನಿ, ಅವನಿಗೆ ಕಾಣೋದಿಲ್ಲ ಅದು ಅಂದ. ಯಾರು? ಅಪ್ಪ. ಆಗ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಅವ್ವ ಹೋಗಿ ಆ ಮರೆಲಿ ಹಿಂದ್ಗಡೆ ಮಗನ ಆಟ ಪಾಠಗಳನ್ನ ಸ್ಟೇಜ್ ಮೇಲೆ ನೋಡಿ ಖುಷಿ ಪಡ್ತಾ ಇದ್ಲು. ಆಗ ಏನಾಯ್ತು, ಸ್ವಲ್ಪ ಗ್ಯಾಪ್ ಸಿಕ್ತು, ಅವನ ಪಾತ್ರ ಮುಗೀತು. ಆಗ ಅವ್ರ ಅಪ್ಪನ ಮಾತಾಡ್ಸಕ್ ಬಂದ ಅಲ್ಲಿಗೆ. ನಮ್ಮಪ್ಪನ ಅಪ್ಪ ಹೆಂಗಿತ್ತು ಅಂತ ಕೇಳಕ್ ಬಂದ. ಹಿಂದಕ್ಕೆ ತಿರುಗಿ ನೋಡ್ತಾನೆ, ಅವ್ರ ಅವ್ವ ಕೂತ್ಬಿಟ್ಟವಳೆ. ಎಲ್ಲಿಲ್ಲದ ಕೋಪ ಬಂದ್ಬಿಡ್ತ ಅವನಿಗೆ, ನಭೋ ಮಂಡಲ್ ಕೊಂಟಾಯ್ತು ಕೋಪ. ತಾಯಿಗೆ ಬೈದ, ಏನಮ್ಮ ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ವಾ, ಯಾಕೆ ಬಂದೆ ಇಲ್ಗೆ ನೀನು, ನಮ್ಮವ್ವ ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ ನಿನಗೆ ಅಂತ.
ಆಗ ಆ ತಾಯಿ ಎದ್ದು ಹೊರಟೋದ್ಲು. ಬಾಗ್ಲಲ್ಲಿ ನಿಂತ್ಕೊಂಡು ಅಳ್ತಾ ಇದ್ಲು. ಯಾರೋ ಅಕ್ಕಪಕ್ಕದ ಮನೆಯವ್ರು ಕೇಳಿದ್ರಂತೆ, ಯಾಕೋ ಅಳ್ತಾ ಇದ್ದೀಯಾ? ನನ್ನ ಮಗ ಹಿಂಗ್ ಬೈದ್ಬಿಟ್ಟ ಕಣವ. ಸರಿ, ನಿನ್ ಮಗ ಬೈದವನ ಸರಿ, ಈ ಗಾಯ ಯಾಕೆ ಸುಟ್ಟೋಯ್ತು ನಿನಗೆ ಅಂದಾಗ, ವಾ ನನ್ನ ಕಂದನಿಗಾಗ 3 ವರ್ಷ, ಆಟ ಆಡ್ತಾ ಕೂತಿದ್ದ ಕಣವ, ಕೇಳಿಸ್ಕೊಳ್ಳಿ, ಆಟ ಆಡ್ತಾ ಕೂತಿದ್ದ, ಇದ್ದಕ್ಕಿದ್ದಂಗೆ ಸೀಮೆಣ್ಣೆ ದೀಪ ಕೆಳಗೆ ಕೆಡಗ್ಬಿಟ್ಟು ಬೆಂಕಿ ಹತ್ಕೊಬಿಡ್ತು ನಮ್ಮ ಶೆಡ್ಗೆ. ಆ ಬೆಂಕಿ ಹತ್ಕೊಂಡಾಗ ಆ ಶೆಡ್ಗೆ ಹಾಕಿದ್ವಲ್ಲ ಗಳ ನಮ್ಮ ಮೇಲೆ ಬೀಳ್ತಾ ಇತ್ತು, ಮಗುನ ಮೇಲೆ ಬೀಳ್ತಾ ಇತ್ತು. ಅದನ್ನ ತಡೆಯಕ್ ಹೋದೆ ನನ್ನ ಮೇಲೆ ಬಿದ್ದುಬಿಟ್ಟು ಅಂಟ್ಕೊಬಿಡ್ತು ಕಣವ. ಗಾಯ ಗಾಯ ಕೀತ್ಕೊಂಡು ಸ್ವಲ್ಪ ದಿನ ಆದ್ಮೇಲೆ ವಾಸಿ ಆಯ್ತು. ಸದ್ಯ ನನ್ನ ಮಗನಿಗೆ ಏನೂ ಆಗ್ಲಿಲ್ಲ ಅಂತ ಅವನ ರಕ್ಷಣೆ ಮಾಡಿದೆ ಕಣವ, ಅದು ಅವನಿಗೆ ಗೊತ್ತಿಲ್ಲ ಅಂತ ಹೇಳಿ ಕಳಿಸ್ಬಿಟ್ಲು. ನಮ್ಮವ್ವ ಮುನ್ಸ್ಕೊ ಹೋದ್ನಲ್ಲ ಅಂತ ಮಗ ಹಿಂದ್ಗಡೆನೆ ಹೋಗಿ ಆ ತಾಯಿನೂ ಆ ಎದುರುಗಡೆ ಮನೆಯವ್ರು ಮಾತಾಡ್ಕೊಳ್ತಿದ್ದನ್ನು ಕೇಳಿಸ್ಕೊಬಿಟ್ನಂತೆ ನೋಡಿ. ಆಗ ಆ ತಾಯಿ ಬಗ್ಗೆ ಅವನಿಗೆ ಎಲ್ಲಿಲ್ಲದ ಅಪರಿಮಿತವಾದ ಗೌರವ ಬತ್ತಂತೆ ನೋಡಿ ಅವನಿಗೆ. ನನ್ನ ತಾಯಿ ನನ್ನ ಬೆಂಕಿಯಿಂದ ರಕ್ಷಣೆ ಮಾಡದ್ಲಲ್ಲ, ಅಂತ ತಾಯಿನ ಇಷ್ಟು ವರ್ಷ ನಾನು ಕಣ್ಣೀರು ಹಾಕ್ಸ್ಬಿಟ್ನಲ್ಲ, ಥೂ ನನ್ನಂಥ ಪಾಪಿ ಜನ್ಮ ಈ ಜಗತ್ತಲ್ಲಿರ್ಬೇಕಾ ಅಂತೇಳಿ ಆ ತಾಯಿಯನ್ನು ತಬ್ಕೊಂಡು ಅವಳ ಗಾಯಕ್ಕೆಲ್ಲ ಒಂದು ಮುತ್ತು ಕೊಟ್ಟು, ಅವ್ವಾ ನಾನು ತಪ್ಪು ತಿಳ್ಕೊಬಿಟ್ಟಿದ್ದೆ, ನನ್ನ ಅಹಂಕಾರದ ಕಣ್ಣನ್ನ ನೀನು ಇವತ್ತು ಕಿತ್ತಾಕಿದ್ದೀಯ ತಾಯಿ. ಶ್ರೀಮನ್ ನಾರಾಯಣ ಭೃಗುಮುನಿಯ ಕಣ್ಣನ್ನ, ಅಹಂಕಾರದ ಕಣ್ಣನ್ನ ತೆಗೆದಾಗೆ ನನ್ನ ಅಹಂಕಾರವನ್ನು ತೆಗೆದಾಕಿದ್ದೀಯ. ಎತ್ತ ತಾಯಿಗೆ ಮಕ್ಕಳು ಎಲ್ಲರೂ ಒಂದೇ, ಹಾಗೆ ಎತ್ತ ಮಕ್ಕಳಿಗೆ ತಾಯಿ ಅವಳು ದೇವತೆಯಾಗೆ ಕಾಣಬೇಕು. ಬದುಕಿದ್ದಾಗ ಅನ್ನ ಹಾಕೋದಿಲ್ಲ ನಾವು, ಸತ್ಯ ಅಲ್ವಾ? ಬದುಕಿದ್ದಾಗ ಏನಂತೀವಿ? ಹಿರಿ ಮಗನ ಮನೆಗೆ ಹೋಗು, ಕಿರಿ ಮಗನ ಮನೆಗೆ ಹೋಗು, ಅಲ್ಲಿಲ್ವ ಅಲ್ಲಿಗೆ ಹೋಗು, ಇಲ್ಲಾಂದ್ರೆ ನ್ಯಾಯಕ್ಕೆ ಸೇರಿಸ್ಬಿಟ್ಟು ಹಂಚ್ಕೋತಾರೆ ತಾಯಿ ತಂದೆನ, ಅಪ್ಪ ಅವನ್ನ. ಮಗ ನೀನೊಂದು 5 ದಿನ ಇಟ್ಕೋ, ನಾನೊಂದು 5 ದಿನ ಇಟ್ಕೋ. ಕುರಿ ಮರಿನ ಅವರು, ಆಡ್ಮರಿನ, ಎಮ್ಮೆನ ವಾರಕ್ಕೆ ಮೇಯಿಸ್ತಾ ಇದ್ದಾರೆ ಅವರ? ಎಲ್ಲ ಊರಲ್ವೇ, ಎಲ್ಲ ಊರಲ್ಲಿ ಇದೊಂದು ಗೋಳು ಶುರು ಆಗ್ಬಿಟ್ಟದೆ. ನೀನು ಓ ಅವನು ಮಾತ್ರ ಹುಟ್ಸಿಲ್ವಾ ನೀನು, ನಾನೊಬ್ಬನೇ ಹುಟ್ಸ್ಬಿಟ್ಟಿದ್ದರಿಯಾ, ಅವನ ಮನೆಗೆ ಹೋಗು, ಇವನ ಮನೆಗೆ ಹೋಗು. ಇದೆಲ್ಲ ಕ್ಷಣ ಮಾತ್ರ. ಸ್ಮಶಾನದಲ್ಲಿ ನಿಂತ್ಕೊಂಡು ನೋಡಿ ಅಹಂಕಾರ ಎಲ್ಲ ಅಡಗೋಗಿರೋರು ಮಲ್ಗವ್ರಲ್ಲಿ. ಬದುಕಿದ್ದಾಗ ತಾಯಿ ಒಂದು ತುತ್ತು ಕೇಳ್ತಾರೆ, ಅನ್ನ ಕೊಡಲ್ಲ. ಸತ್ತ ಮೇಲೆ ಸಮಾಧಿ ಮೇಲೆ ಏನ್ ತಕೋ, ಕಡಲೆಕಾಯಿಂದ ಹಿಡಿದು ಪುರಿಯಿಂದ ಹಿಡಿದು ಅವಳು ತಿಂತ ಎಲ್ಲಾನು ತಂದಿಡ್ತಾರೆ. ಪಾಪ ತಿನ್ನೋಕೆ ಅವಳೇ ಇರೋದಿಲ್ಲ, ಹದ್ದು ಕಾಗೆಗಳು ತಿನ್ಕೊಳ್ತಾರೆ. ಬದುಕಿದ್ದಾಗ ಒಂದು ತುತ್ತು ಅನ್ನ ಕೊಟ್ಟಿದ್ರೆ ಇನ್ನೊಂದಷ್ಟು ದಿನ ಬದುಕ್ತಿದ್ಲಲ್ಲ. ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತೆ ಕಣೋ ತಮ್ಮ ಈ ಜಗತ್ತಿನಲ್ಲಿ, ಎತ್ತ ತಾಯಿ ತಂದೆಯರನ್ನ ಕಳ್ಕೊಂಡ್ರೆ ಯಾವತ್ತೂ ಸಿಗೋದಿಲ್ಲ. ನೀವು ಪ್ರಪಂಚದಲ್ಲಿ ಅರ್ಥ ಮಾಡ್ಕೊಳ್ಳಿ ಅವ್ವ. ನಾನು ಹೇಳುವಂಥದ್ದು ಕತೆ, ಇದು ಯಾವುದೋ ದೇಶದ ಕಥೆಯಲ್ಲ. ನಿಮ್ಮ ನಿಮ್ಮ ಮನೆಗಳಲ್ಲಿ ಮಕ್ಕಳು ತೋರ್ತಾ ಇರುವಂತ ಇವತ್ತು ಅಹಂಕಾರದ ಪ್ರತೀಕ.
ನೋಡಿ, ಅಪ್ಪ ಅವನಿಗೆ ಹುಷಾರಿಲ್ಲ ಅಂದ್ರೆ ಮಕ್ಕಳಿಗೆ ಸಖತ್ ಕೋಪ ಬಂದ್ಬಿಡ್ತದೆ, ಇವ್ರಿಗೆ ಹಾಳಾದ್ದು ಯಾವಾಗ್ಲೂ ಇದೇ ರೋಗವಲ್ಲ ಅಂತ. ಅದೇ ಹೆಂಡತಿಗೆ ಹುಷಾರಿಲ್ಲ ಅಂತ ಅಂದ್ರೆ ಕ್ಷಣ ಮಾತ್ರದಲ್ಲಿ ಆಸ್ಪತ್ರೆಯಲ್ಲಿ ಇರ್ತಾರೆ. ಇಬ್ಬರು ಹೆಣ್ಣೆ, ಬೇಡ ಅಂತಲ್ಲ, ಅವ್ರನ್ನೂ ಪ್ರೀತಿಸೋಣ. ವಯಸ್ಸಾಯ್ತು ಅಂತ ಅವ್ರನ್ನ ತಳ್ಳೋದು ಬೇಡ. ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೆ. ಹಡೆದ ತಾಯಿನ ಒಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿನ ದೂರ ಇಡಬ್ಯಾಡ, ದೇವರೊಪ್ಪೋದಿಲ್ಲ. ನಿಮ್ಮ ದೇವರೊಪ್ಪೋದಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದ ಬೆಳೆಸಿ ಬಿಟ್ಟಳಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ.
ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ, ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳ್ಸುದು ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣು ನೋಡಿದಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆಗೆ ಕಳ್ಸುದು ಜಾಣನಾಗಲಂತ, ಚಿನ್ನದಂತ ಒಂದು ಹೆಣ್ಣು ನೋಡಿದಳು ನಿನ್ನ ಮದುವೆಗಂತ.
ಸಾಲ ಶೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿಯ ಬಲಂತ.
ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ.
ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ, ಕನಸು ಕನಸಾಗಿ ಹೋಯ್ತ, ಕನಸು ಕನಸಾಗಿ ಹೋಯ್ತ.
ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ.
ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ.
ಅಯ್ಯೋ ಶಿವನೇ.
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ. ಮಗನ ಮೋಹಕ್ಕೆ ಹೆಂಜಲನ್ನವ ತಾಯಿ ತಿಂದಳಲ್ಲ. ಅದನ್ನು ಯಾರಿಗೆ ಹೇಳಲಿಲ್ಲ, ಅದನ್ನು ಮಗನಿಗೆ ಹೇಳಲಿಲ್ಲ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ.
ಅಯ್ಯೋ ಅಮ್ಮ.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರ್ತಾಳೋ. ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ. ತಾಯಿ ಬೀದಿಯಾಗ ಸತ್ತಾಳೋ, ತಾಯಿ ಹಾದಿಯಾಗ ಸತ್ತಾಳೋ.
10 ದೇವರನ್ನ ಪೂಜಿಸುವುದಕ್ಕಿಂತ ಎತ್ತ ತಾಯಿ ತಂದೆಯರ ಸೇವೆ ಮಾಡುವುದು ಶ್ರೇಷ್ಠವಾದ ಪೂಜೆ, ಶ್ರೇಷ್ಠವಾದ ಪೂಜೆ. ಯಾಕೆಂದರೆ ತಾಯಿಯ ಪಾದ, ತಂದೆಯ ಪಾದದಲ್ಲಿ ಸಾಕ್ಷಾತ್ ಭಗವಂತ ಇದ್ದಾನಂತೆ. ಅವರ ಪುಣ್ಯದ ಪಾದವನ್ನು ಒಮ್ಮೆ ಮುಟ್ಟಿ ನೋಡಿ. ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಹೋಗುವಾಗ ಆ ತಾಯಿ ತಂದೆ ಪಾದ ಮುಟ್ಟಿ ಹೋಗಿ, ಹೋಗೋ ಕೆಲಸವೆಲ್ಲ ಜಯವಾಗುತ್ತೆ, ಹೋಗೋ ಕೆಲಸವೆಲ್ಲ ಜಯವಾಗುತ್ತೆ. ಆದರೆ ಯಾವತ್ತೂ ತಾಯಿ ತಂದೆಯರಿಗಾಗಲಿ, ಅತ್ತೆ ಮಾವಂದಿರಿಗಾಗಲಿ, ಅಥವಾ ಅತ್ತೆ ಮಾವಂದಿರು ಸೊಸೆಗಾಗಲಿ ಕಿರುಕುಳ ಕೊಡೋದಂತ ಮಾಡಬೇಡಿ. ಯಾಕೆಂದ್ರೆ ಇಲ್ಲಿ ಯಾರು ಶಾಶ್ವತ ಅಲ್ಲ. ಈ ಮಾಡಿದ ಕರ್ಮ ನಾಳೆ ನೀನೇ ಊಟ ಮಾಡಬೇಕು, ನಾ ಮಾಡಿದ ಕರ್ಮ ನಾಳೆ ನಾನೇ ಅನುಭವಿಸಬೇಕು. ಅದಕ್ಕೆ ಹೇಳ್ತಾರೆ, 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಎದೆ ಹಾಲುಣಿಸಿದ ಎತ್ತ ತಾಯಿಯ ಎಂದು ಮರೆಯಬೇಡ, ಅವಳ ದೂರ ಮಾಡಬೇಡ, ಅವಳ ದೂರ ಮಾಡಬೇಡ, ಅವಳ ದೂರ ಮಾಡಬೇಡ. ಆ ಲಕ್ಷ್ಮೀ ರಮಣ ಗೋವಿಂದ.